ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ದಿನ ನಾನು ಶಿಕ್ಷಕರ ದಿನಾಚರಣೆ ಶುಭಾಶಯಗಳು ಎಲ್ರಿಗೂ. ಈ ದಿನ ಶಿಕ್ಷಕರ ನೆನಪಿಗೋಸ್ಕರ ಒಂದು ನನ್ನ ಲೈಫ್ನಲ್ಲಿ ಒಂದು ನಡೆದ ಘಟನೆಯನ್ನು ತಿಳಿಸ್ತಾ ಇದ್ದೀನಿ ನಿಮಗೆ ಸ್ನೇಹಿತರೆ. ಈಗ ನೋಡಿ, ಇದು ಒಂದು ಶೀಲ್ಡು. ಶೀಲ್ಡು ಏನಪ್ಪ ಅಂತಂದರೆ, ಇದು ನಾನು ಏಯ್ತು ಅದು ಫಸ್ಟ್ ಸೇರಿದ್ದೆ ನಾನು. ಅವಾಗ ಫಸ್ಟು ಜಾಯ್ನ್ ಆಗಿದ್ದೆ ಸ್ಕೂಲ್ಗೆ, ಹೈಸ್ಕೂಲ್ನಲ್ಲಿದ್ದು. ಏನಾಯ್ತಪ್ಪ ಅಂತಂದರೆ, ಫಸ್ಟು ಸೇರೋ ವಿದ್ಯಾರ್ಥಿ ಸಂಘದ ಒಂದು ಉದ್ಘಾಟನೆ ಮಾಡ್ತಾರಲ್ಲ, ಆವಾಗೇ ಉದ್ಘಾಟನೆ ಆಯಿತು. ಆ ತಕ್ಷಣವೇ ಒಂದು ಕಾಂಪಿಟೇಷನ್ ಶುರುವಾಯ್ತು ನಮಗೆ. ಕಾಂಪಿಟೇಷನ್ ಶುರುವಾದ ತಕ್ಷಣ ಏನಾಯಿತು, ಹೋಗಿದ್ದೆ ನಾನು ಕಾಂಪಿಟೇಷನ್ಗೆ. ಬಟ್ ಅದು ಸ್ಕೂಲ್ ಟೈಮಲ್ಲೇ ಆಗಿದ್ದು. ಸ್ಕೂಲ್ ಟೈಮ್ನಲ್ಲೇ ಆಗಿತ್ತಲ್ಲ, ನಾನು ಹಂಗೆ ಕಾಂಪಿಟೇಷನ್ಗೆ ಹೋಗಿ ಬಂದೆ. ಅವಾಗ ಏನಾಯ್ತಪ್ಪ ಅಂತಂದರೆ, ಬಂದೆ ಮನೆಗೆ. ಬಂದು ಮನೆಗೆ ಇದನ್ನ ಈ ಥರ ಹಿಂಗೆ ಹಿಡ್ಕೊಂಡು, ಈ ಥರ ಹಿಂಗೆ ಹಿಡ್ಕೊಂಡು ಬಂದೆ. ಬಟ್ ಅದೇನಾಯಿತು, ನಮ್ಮ ಅಜ್ಜಿ ಏನು ಮಾಡಿದ್ ಗೊತ್ತಾ? ನಮಗೆ ಹೇಳಿಲ್ದೇ ನೀನು ಹೋಗಿದ್ದೀಯಾ ಇದು ಕಾಂಪಿಟೇಷನ್ಗೆ. ನಮಗೆ ಸೆವೆಂತ್ ಅಂತ ತನಕನೂ ಯಾವುದೇ ಒಂದು ಕಾಂಪಿಟೇಷನ್ ಇರಲಿಲ್ಲ ನಮಗೆ. ಏಯ್ತ್ಗೆ ಹೋದ್ಮೇಲೆ ಗೊತ್ತಾಗಿದ್ದು, ಹೈಸ್ಕೂಲ್ಗೆ ಹೋದ್ಮೇಲೆ ಕಾಂಪಿಟೇಷನ್ನು ಈ ಥರ ಹೋಗ್ಬೇಕು, ಹೇಳಬೇಕು ಅನ್ನೋದು. ಆಮೇಲೆ ಏನಾಯಿತು ಗೊತ್ತಾ, ಇದನ್ನ ಹಿಂಗೆ ಹಿಡ್ಕೊಂಡು ಬಂದೆ, ಹೊರಗಡೆನೇ ನಿಲ್ಲಿಸ್ಬಿಟ್ಟಿತ್ತು ನಮ್ಮ ಅಜ್ಜಿ. ಎಲ್ಲರೂ ಒಂದು ಹೋಗೋ ಬರೋ ರೋಡ್ನಾರೆಲ್ಲ ನೋಡೋದೆ ಸುಮ್ಮನೆ ನನ್ನನ್ನು ಹೊರ ನಿಲ್ಲಿಸಿ ಬೈದಿದ್ದು ಬೈದಿದ್ದೆ, ಹೇಳಿ ಹೋಗಿಲ್ಲ ಅಂತಂದು. ಆಮೇಲೆ ಇದನ್ನ ಯಾಕೆ ಇಸ್ಕೊಂಬಂದು ಅಂತ ಒಂದು ಅವರು ಮನಸ್ಸಲ್ಲಿ, ಇದು ಇಷ್ಟೊಂದು ಪ್ರೈಜಸ್ ಅವ್ರಿಗೆ ಗೊತ್ತಿರ್ಲಿಲ್ವಲ್ಲ ಅದಕ್ಕೆ. ನೋಡಿ, ಇದು ಪ್ಯೂರ್ ಆಗಿ ನಾವು ಓದಬೇಕಾದ್ರೆ ಇದು ಬೆಳ್ಳಿದಿದು. ಒಂಥರ ಈಗ ನೋಡಿದ್ರೆ ಒಂಥರ ಎತ್ತಿಟ್ಟಿದ್ದೀನಿ ನಾನು. ಇವತ್ತು ನೆನಪು ಬಂತು ನೋಡಿ, ಎಷ್ಟು ಇದಾಗಿದೆ. ಆದರೂ ವಾಶ್ ಮಾಡ್ಕೊಂಬಂದೆ, ಎಷ್ಟು ಹೋಗುತ್ತೆ ಅಷ್ಟು ಅಂದ್ಕೊಂಡೇಳಿ. ಆಮೇಲೆ ಏನಾಯ್ತು ಗೊತ್ತಾ, ಬಂದೆ, ಸ್ಕೂಲಿಂದ ಬಂದೆ, ಇದನ್ನ ಹಿಡ್ಕೊಂಬಂದೆ, ಹೊರಗೆ ನಿಂದಿರ್ಸಿದ್ರು ಎಲ್ಲ ಆಯಿತು, ಓಕೆ. ತಂದು ಒಳಗಿಟ್ಟೆ. ಎಲ್ಲರೂ ರೋಡಲ್ಲೆಲ್ಲ ಅವಾಗೆಲ್ಲ ಸೇರಿಬಿಡ್ತಾರಲ್ಲ, ಏನು ಯಾಕೆ ಅನ್ಕೊಂಡು ಹೇಳಿ. ಆಮೇಲೆ ಬಂದು ತಕ್ಷಣ ಹಿಂಗೆ ದೊಡ್ಡ ಹಾಲು, ಜಾಯಿಂಟ್ ಫ್ಯಾಮಿಲಿ ಅವಾಗ, ಚೇರ್ ಮೇಲಿಟ್ಟೆ, ಆಯಿತು. ಅದು ಇರೋ ತನಕನೂ ಬೈದಿದ್ದು ಬೈದಿದ್ದೆ. ಆಮ್ಯಾಗೆಲ್ಲ ಏನಾಯ್ತು ಗೊತ್ತಾ, ಮರುದಿನ ಸ್ಕೂಲ್ಗೆ ಹೋದೆ. ಮರುದಿನ ಸ್ಕೂಲ್ಗೆ ತೊಗೊಂಡು ಹೋಗ್ಬಿಟ್ಟೆ ನಾನು. ತೊಗೊಂಡೋಗಿ HM ಹತ್ರ ಹೇಳಿದೆ, ಇಲ್ಲ ನಮ್ಮ ಅಜ್ಜಿ ಬೈತಿದ್ದಾರೆ ಇದನ್ನು ತೊಗೊಂಡು ಹೋದಾಗಿನ ಸುಟ್ಟು, ಅದಕ್ಕೆ ನನಗಿದು ಬೇಡ ಸರ್, ಇಲ್ಲೇ ಸ್ಕೂಲಲ್ಲೇ ಇಟ್ಕೊಂಬಿಡಿ ಅಂತಂದೆ. ಇಲ್ಲಮ್ಮ, ನಿಮಗೆ ಸಿಂಗಲ್ ವೈಸ್ ಕೊಟ್ಟಿದ್ದಾರೆ, ನೀವು ಮನೆಯಲ್ಲೇ ಇಟ್ಕೋಬೇಕು ಅಂದ್ರವರು. ಇಲ್ಲ ಸರ್, ನಮ್ಮ ಅಜ್ಜಿ ಬೈತಾನೇ ಇದ್ದಾರೆ ತಗೊಂಡು ಹೋದಾಗಿನ ಸುಟ್ಟು, ಬೇಡ ಅಂದ್ಕೊಂಡು. ಬೇಡ ಅಂದ್ಕೊಂಡಾದ್ಮೇಲೆ ಪಾಪ ಅವರು ಅದೇ ಹೊಸ್ದಾಗಿ ಬಂದಿದ್ದರು, HM ಹೊಸ್ದಾಗಿ ಜಾಯ್ನ್ ಆಗಿದ್ದು, ಟ್ರಾನ್ಸ್ಫರ್ ಆಗಿತ್ತು ಅವ್ರಿಗೆ. ತೊಗೊಂಡು ಇಟ್ಕೊಂಡ್ರು ಪಾಪ ಸ್ಕೂಲಲ್ಲಿ. ಆಮೇಲೆ ಒಂದು ಟ್ವಿಸ್ಟ್ ಏನಪ್ಪ ಅಂದ್ಕೊಂಡ್ರೆ, ಇದು ಪ್ರೈಜ್ ಬಂದು ಸ್ಕೂಲಲ್ಲಿ ಇಟ್ಕೊಂಡು ಎಲ್ಲ ಆಯ್ತಲ್ಲ, ಎಲ್ಲ ಆದಮೇಲೆ 20 ಇಯರ್ಸ್, 20 ವರ್ಷ ಆದಮೇಲೆ, 20 ವರ್ಷ, ನಮಗೆ ಸ್ವಲ್ಪ ಬೇಗನೆ ಮದುವೆ ಆಯಿತು. ನಾನು ಸೆವೆಂತ್ ಓದುವಾಗನೇ ಮದುವೆ ಆಗಿದ್ದು ನನಗೂ. 20 ವರ್ಷ ಆದಮೇಲೆ ಅದೇ ಸ್ಕೂಲ್ಗೆ ನನ್ನ ಮಗಳಿಗೆ ಸೇರ್ಸ್ಲಿಕ್ಕೆ ಹೋಗಿದ್ದೆ ನಾನು.
ಹಾಂ, ನಮ್ಮ ಓರ್ಗಿತ್ತಿ ಮಗಳು ಅನಿಸುತ್ತೆ, ಓರ್ಗಿತ್ತಿ ಮಗಳು ಸೇರ್ಸಕ್ಕೆ ಹೋಗಿದ್ದೆ. ಆವಾಗ ಅದೇ HMA ಇದ್ದರು. ಕರೆಕ್ಟ್, ನಾನು ಓರ್ಗಿತ್ತಿ ಮಗಳನ್ನ ಸೇರ್ಸಕ್ಕೆ ಹೋಗಿದ್ದೆ ಹೈಸ್ಕೂಲ್ಗೆ ಏಯ್ತಿಗೆ. ಅದೇ HMA ಇದ್ದರು. ಸೇರಿಸ್ದೆ, ಮಾಡಿದೆ, ಎಲ್ಲ ಬಂದೆ. ಬಂದಾದಮೇಲೆ ನನಗೆ ತಲೆಗೊಂದು ಯೋಚನೆ ಹೊಳೀತು. ಅಷ್ಟೊತ್ತಿಗೆ ನಮ್ಮ ಅಜ್ಜಿಯರು ಇರಲಿಲ್ಲ, ತೀರ್ಕೊಂಡ್ಬಿಟ್ಟಿದ್ರು. ಆವಾಗ ನನ್ನ ತಲೆಗೊಂದು ಯೋಚನೆ ಬಂತು, ನೋಡೋಣ ನಂದು ಶೀಲ್ಡ್ ಬಂದಿತ್ತಲ್ಲ, ಕೇಳೋಣ, ಅಕಸ್ಮಾತ್ ಕೊಟ್ಟರು ಕೊಡ್ಬೋದೇನೋ ಅಂದ್ಕೊಂಡು ಕೇಳೋಕೆ ಪ್ರಯತ್ನ ಪಟ್ಟೆ. ಆಮ್ಯಾಗ ಏನಾಯಿತು, ಆವಾಗ ಒಂದು ಸ್ವಲ್ಪ ಸ್ಕೂಲ್ಗೆ ಹೋಗ್ಲಿಕ್ಕೆ ಬಂತಲ್ಲ, ಫೀಸ್ ಗೀಸ್ ಎಲ್ಲ ಕಟ್ಟೋದು ಬಂತು. ಆಮೇಲೆ ನಮ್ಮ ಹೊರ್ಗಿತ್ತಿ ಮಗಳ ಜೊತೆ ಹೋದೆ ನಾನು. ಹೋಗಿ ಗೊತ್ತಿಡಿದ್ರು ಅವರು ಪಾಪ. ನಾನು ಸ್ಕೂಲಾಗೆಲ್ಲ ಚೆನ್ನಾಗಿ ಜಾನಪದ ಗೀತೆ ಹೇಳ್ತಿದ್ನಲ್ಲ, ಜಾನಪದ ಗೀತೆ ಚೆನ್ನಾಗಿ ಹೇಳ್ತಿದ್ದಮ್ಮ, ಹೇಗಿದ್ದೆ ಎಲ್ಲ ವಿಚಾರ ಮಾಡಿದರು. ಆ ವಿಚಾರ ಮಾಡಿ ಆದ ತಕ್ಷಣವೇ ಕೇಳಿದೆ ನಾನು ಒಂದು ಮಾತು, ಸರ್ ನಂದು ಅವಾಗ ನಮ್ಮ ಅಜ್ಜಿ ಬೈತಾರೆ ಅಂದ್ಕೊಂಡು ಹೇಳಿ ನಿಮಗೆ ಶೀಲ್ಡ್ ಕೊಟ್ಟಿದ್ದೆ, ದಯವಿಟ್ಟು ಅದನ್ನು ನೀವು ಕೊಡಬೇಕು ಅನಿಸಿದ್ರೆ ಕೊಡಿ ಸರ್, ಇಲ್ಲಿದ್ದರೆ ಬೇಡ, ಇಲ್ಲೇ ಇರಲಿ ಅಂತಂದೆ. ಅದ್ರ ಮೇಲೆ ಆಲ್ರೆಡಿ ನೋಡಿ ಇನ್ನೂ ಹೆಸರು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ಫಸ್ಟ್ ಪ್ರೈಜು ಪರಮೇಶಪ್ಪನವರ ಕಡೆಯಿಂದ ಅನ್ಕೊಂಡೇಳಿ, ಜಾನಪದ ಗೀತೆ ಫಸ್ಟ್ ಅಂತಂದೇಳಿ ಇಲ್ಲಿ ಕಾಣಿಸುತ್ತೆ, ಇಲ್ಲಿ ನನಗೆ ಈಗಲೂ ಕಾಣಿಸುತ್ತೆ ಅದು. ಅದನ್ನು ತಿಕ್ಕಿ ತೊಳೆಯೋಕೆ ಹೋದೆ, ಹೋಗ್ಲೇ ಇಲ್ಲ ಅದು. ನಿಮಗೂ ತೋರ್ಸೋಣ ಅಂದ್ಕೊಂಡು ನೋಡ್ತೀನಿ, ಟ್ರೈ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಾದರೂ ನಿಮಗೆ ಅದನ್ನು ತೋರಿಸ್ತೀನಿ ಅದನ್ನು. ಆಮೇಲೆ ಏನಾಯಿತು ಗೊತ್ತಾ, ಅವ್ರಿಗೆ ತುಂಬ ಖುಷಿಪಟ್ಟರು. ಓ ಹೌದಾ, ನಿಂದೇ ನಮ್ಮ ಅದು ತೊಗೊಂಡೋಗು. ಇದ್ರ ಜೊತೆಗೆ ಭಾವಗೀತೆಗೆ 2 ಶೀಲ್ಡ್ ಬಂದಿತ್ತು. ಅದೇಂದ್ರೆ ತುಂಬ ಕಪ್ಪಾಗ್ಬಿಡ್ತದೆ, ಅದಕ್ಕೆ ತೆಗಿಲಿಲ್ಲ ಅದನ್ನು. ಇದೊಂದು ತೊಗೊಂಡು ತೋರಿಸ್ತಾ ಇದ್ದೀನಿ. ಭಾವಗೀತೆಗೆ ಸೆಕೆಂಡು, ಭಕ್ತಿಗೀತೆಗೆ ಥರ್ಡ್ ಏನೋ ಒಟ್ಟು ಇದ್ರ ಜೊತೆಗೆ 2 ಶೀಲ್ಡ್ ಬಂದಿತ್ತು. ಆಮೇಲೆ ಅದನ್ನು ಇಲ್ಲಮ್ಮ ನಿಂದೇ ಅದು ಶೀಲ್ಡು, ನೀ ತೊಗೊಂಡು ಹೋಗು ಅಂದ್ಕೊಂಡೇಳಿ ನಂದು ನನಗೆ ಸಿಕ್ತು. ಇದನ್ನು ಶಿಕ್ಷಕರ ದಿನಾಚರಣೆ ದಿವಸ ನಿಮ್ಮ ಹತ್ರ ಹಂಚ್ಕೋಬೇಕು ಅಂದ್ಕೊಂಡೆ. ಇದ್ದಾರೆ ಸರ್, ಇನ್ನೂ ಇದ್ದಾರೆ, ರಿಟೈರ್ಡ್ ಆಗಿದೆ, ಚೆನ್ನಾಗಿದ್ದಾರೆ. ದಾವಣಗೆರೆಯಲ್ಲಿ ವಿದ್ಯಾನಗರದಲ್ಲಿ ಇದ್ದಾರಂತೆ ಅವರು. ಅವ್ರಿಗೆ ನನ್ನಿಂದ ಒಂದು ಹೃತ್ಪೂರ್ವಕವಾದ ನಮಸ್ಕಾರ ಹೇಳ್ತಾ ಇದ್ದೀನಿ. ಇವತ್ತು ಶಿಕ್ಷಕರ ದಿನಾಚರಣೆ, ಶಿಕ್ಷಕರ ನೆನೆಸ್ಕೋಬೇಕು ಅನ್ನಿಸ್ತಲ್ವಾ, ಆ ಶಿಕ್ಷಕರ ದಿನಾಚರಣೆ ನೆನೆಸ್ಕೊಳ್ಳೋದು ಅಂತ ನಾನು ವಿಡಿಯೋ ಮಾಡಬೇಕು ಅನ್ಕೊಂಡೆ. ತಕ್ಷಣ ಇದು ನೆನಪಾಯ್ತು, ನಂದು ಶೀಲ್ಡ್ ತೋರಿಸಿ ವಿಡಿಯೋ ಮಾಡೋಣ ಅಂದ್ಕೊಂಡು. ಎಲ್ಲರೂ ಯಾರೋ ಒಬ್ರು ಮೆಸೇಜ್ ಹಾಕಿದ್ರು ಮೊನ್ನೆ ಲೈವಲ್ಲಿ, ಬೆಂಗಳೂರು ದಾವಣಗೆರೆ ಓಡಾಡ್ತಿರ್ತೀರಿ ಅಂತ ನಿಮ್ಗೆ ಜನಪದ ಗೀತೆಗೆ ಹೆಂಗೆ ಒಲವಾಯ್ತು ಅಂದ್ಕೊಂಡು ಹೇಳಿ. ನನಗೆ ಸ್ವಲ್ಪ ಜನಪದ ಗೀತೆ ಕೇಳ್ತೀನಿ, ಹಾಡ್ತೀನಿ ಲೈವಲ್ಲಿ. ನಂದು ಡೈಲಿ 9 ಗಂಟೆಗೆ ನೈಟು ಲೈವ್ ಪ್ರೋಗ್ರಾಮ್ ಇರುತ್ತೆ. ದಯವಿಟ್ಟು ಎಲ್ಲರೂ ಜಾಯ್ನ್ ಆಗಿ. ಏನು ಬಂದು ಒಂದು 5 ನಿಮಿಷ ನೀವು ಸಪೋರ್ಟ್ ಮಾಡೋದ್ರಿಂದ ನಮಗೂ ಸಪೋರ್ಟರ್ ಸಿಕ್ಕಂಗಾಗುತ್ತೆ. ಬನ್ನಿ ದಯವಿಟ್ಟು 9 ಗಂಟೆ ಲೈವ್ಗೆ ಅಂತ ಕರೀತಾ ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿನಿ. ನಾನು ಈ ಶೀಲ್ಡ್ ಹಿಡ್ಕೊಂಡು ನಿಮಗೊಂದು ಫೋಟೋ ಹಾಕಿ ತಮ್ಮೇಲಿನಲ್ಲಿ ತೋರಿಸ್ಬೇಕು ಅಂದ್ಕೊಂಡಿದ್ದೆ. ಇಷ್ಟು ದಿನದ ಕನಸು ಈಗ ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದು ಖುಷಿ ಆಯ್ತು ನನಗೆ. ಶಿಕ್ಷಕರನ್ನ ನೆನೆಸ್ಕೊಂಡಂಗೆ ಆಯಿತು. ಆ ಸರ್ರು ಇದ್ದಾರೆ, ಗಟ್ಟಿ ಇದ್ದಾರೆ ಅಂತ. ಇನ್ನು ಒಳ್ಳೆಯದಾಗಲಿ ಅವ್ರಿಗೂ. ನನ್ನ ನೆನಪಿಡ್ಕೊಂಡು ನನ್ನ ಶೀಲ್ಡ್ಗಳನ್ನ ವಾಪಸ್ ಕೊಟ್ಟರಲ್ಲ, ಅವರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸುತ್ತಾ, ಶಿಕ್ಷಕರ ದಿನಾಚರಣೆ ಅಂಗವಾಗಿ ಎಲ್ಲ ಶಿಕ್ಷಕರಿಗೂ ನನ್ನಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿನಿ. ಇಷ್ಟವಾದ ತಕ್ಷಣ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರು ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಆಗದೇ ಇರೋ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಧನ್ಯವಾದಗಳು. Thank you.